ಪ್ರತಿಯೊಂದು ಶಾಟಲ್ಲೂ ಲೈಕ್ ಅವರ ಶ್ರಮ ಎದ್ದು ಕಾಣ್ತಿದೆ, ಇಡೀ ತಂಡದ ಶ್ರಮ ಎದ್ದು ಕಾಣ್ತಿದೆ. Waiting for the next block. ಅಂದರೆ ಇಂಟರ್ವಲ್ ಬ್ಲಾಕ್ ಮಾತ್ರ ತುಂಬ ಮೈ ಜುಮ್ ಅನ್ಸೋ ಹಾಗಿತ್ತು. ಭಾಳ ಖುಷಿ ಆಗ್ತಿದೆ kantara ನೋಡ್ತಿದ್ರೆ.
ಹೇಗೆ ಅನ್ನಿಸ್ತು ಫಸ್ಟ್ ಹಾಫ್?
ಫಸ್ಟ್ ಹಾಫ್ ತುಂಬ ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಆಯ್ತು ಮ್ಯಾಮ್? ಇಷ್ಟು one one and half hour cinema ನೋಡಿದಿರಾ, ಏನು ಕಂಟೆಂಟ್ ನಿಮ್ಗೆ ಇಷ್ಟ?
ಆ್ಯಕ್ಷನ್ ಸೀನ್ಸ್ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ತುಂಬ ಏನು ಆ್ಯಕ್ಷನ್ ಸೀನ್ಸ್ ತುಂಬ ಚೆನ್ನಾಗಿದೆ. ಆಮೇಲೆ ಡಾರ್ಕ್ ಪ್ಲೇಸಸಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
kantara ಮೊದಲ ಭಾಗ ನೋಡಿದ್ರಾ ನೀವು? ಅಂದ್ರೆ ಮೀನ್ಸ್ ಓಕೆ, ನಿಮ್ಗಲ್ಲಿ ಆ, ಬೇರೆ ಹೀರೋಯಿನ್ ಇದ್ರು, ಇಲ್ಲಿ ನಮ್ಮ rukminivasanth ಇದ್ದಾರೆ.
ಹಾಂ, ಮೊದಲು ಮೊದಲು. ಹೌದು.
ಫಸ್ಟ್ ಹಾಫ್ ಅಲ್ಲಿ ರುಕ್ಮಿಣಿ ಬಂದ್ರ?
ಹಾಂ, ಬಂದಿದೆ.
ಹೇಗೆ ಅನ್ಸ್ತಾರೆ ಬಿಗ್ ಬಿಗ್ ಸ್ಕ್ರೀನ್ ಮೇಲೆ?
ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾರೆ. ಪಾತ್ರನ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Okay,
ಚೆನ್ನಾಗಿ ಅನಿಸ್ತು.
okay, thank you. Experience
ಫಸ್ಟ್ ಹಾಫ್ ಸ್ವಲ್ಪ ಇನ್ನ ಅಷ್ಟೇನು ಲಿಂಕ್ ಸಿಗ್ತಾ ಇಲ್ಲ.
okay
may be second half ನೋಡಿದ್ರೆ ಒಳ್ಳೆ ಕ್ಲಾರಿಟಿ ಬರುತ್ತೆ. ಫಸ್ಟ್ ಹಾಫ್
okay first half ಅಲ್ಲಿ ನಿಮ್ಗೆ ಯಾರು ಇಷ್ಟ ಆದ್ರು, ಯಾವ ಪಾತ್ರ ಇಷ್ಟ ಆಯ್ತು?
rukminivasanth ಕ್ಯಾರೆಕ್ಟರ್ ಚೆನ್ನಾಗಿದೆ.
ಓಕೆ,
ಅವರು ಅವರ ಅಟೈರ್ ಆಗಲಿ, ಲುಕ್ ಆಗಲಿ ಎಲ್ಲ ಚೆನ್ನಾಗಿದೆ. ಬಟ್ ಸೆಕೆಂಡ್ ಹಾಫ್ ಅಲ್ಲಿ ಏನು ಸ್ಟೋರಿ ಇದೆ ಅಂತ we are all excitedly waiting.
ಅನಿಸ್ತು ಸಿನಿಮಾ?
ತುಂಬಾನೇ ಚೆನ್ನಾಗಿದೆ ಮೂವಿ, ತುಂಬಾನೇ ಚೆನ್ನಾಗಿದೆ.
ಓಕೆ,
ಎವ್ರಿ ಮೂಮೆಂಟ್ ಸಸ್ಪೆನ್ಸ್ ಆಗಿದೆ. ಇನ್ನು ಈಗ ಇನ್ನು ಈಗ ಇಂಟರ್ವಲ್ ಆಗಿದೆ. ಸೊ ಒಂದೊಂದು kannada kannada ಮೂವಿಗೆ ಇದೊಂದು ಹೊಸ ಮೈಲ್ಗಲ್ಲಾಗುತ್ತೆ. ತುಂಬಾನೇ ಚೆನ್ನಾಗಿದೆ. kantara ಫಸ್ಟ್ಗಿಂತ kantara ಸೆಕೆಂಡ್ ಇನ್ನೂ ತುಂಬಾನೇ ಚೆನ್ನಾಗಿದೆ.
ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆ ಸರ್ ನಿಮಗೆ?
ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ರೀಚ್ ಆಗಿದೆ. ಕನ್ನಡಕ್ಕೆ, ಕನ್ನಡ ನಮ್ಮ ಏನು ಕ- ಕನ್ನಡ ಚಿತ್ರರಂಗಕ್ಕೆ ಇದೊಂದು ಹೊಸ ಮೈಲ್ಗಲ್ಲು.
ಸರ್, ದೈವದ ಬಗ್ಗೆ ಎಲ್ಲ ಎಷ್ಟು
ನೋ, ಪ್ರತಿಯೊಂದೂ ದೈವದ ಬಗ್ಗೆನೆ. ಸೊ ಎಲ್ಲರಿಗೂ ಯಾರಿಗೆ ದೈವದ ಮೇಲೆ ನಂಬಿಕೆ ಇರೋದ್ರ ಬಗ್ಗೆ ಮತ್ತೆ ನಮ್ಮ ಆ, ಐತಿಹಾಸಿಕದ ಬಗ್ಗೆ ತುಂಬಾ ಚೆನ್ನಾಗಿ, ದೈವದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ.
ಫಸ್ಟ್ ಹಾಫ್ ಅಲ್ಲಿ ನಿಮಗೆ ತುಂಬಾ ಪವರ್ಫುಲ್ ಅನ್ಸಿದ್ ಯಾರ್ ಕ್ಯಾರೆಕ್ಟರ್ ಫಸ್ಟ್ ಹಾಫ್ ಅಲ್ಲಿ? ಯಾಕಂದ್ರೆ ಬೇರೆ ಬೇರೆ ಕಲಾವಿದರಿದ್ದಾರೆ ಈ ಸಲ, ಗುಲ್ಶನ್ ದೇವಯ್ಯ.
ಅಲ್ಲ, ಎಲ್ಲ ಎಲ್ಲ ಕ್ಯಾರೆಕ್ಟರ್ನ ಎಲ್ಲ ಕ್ಯಾರೆಕ್ಟರ್ನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇದು ಮಾಡಿದ್ದಾರೆ. ಸೊ ಅದರಲ್ಲೂ Rishabhshetty ಅವ್ರದ್ದು ತುಂಬಾ ಚೆನ್ನಾಗಿದೆ.
ಫಸ್ಟ್ ಹಾಫ್ ನಲ್ಲಿ ರಿಷಬ್ ಸರ್ ಗುಳಿಗ ದೈವದ್ ಬರುತ್ತಾ ಅಥವಾ ಯಾವ ಪಾತ್ರ ಬರುತ್ತೆ ಫಸ್ಟ್ ಹಾಫ್ ಅಲ್ಲಿ?
ಹಾ, Rishabhshetty ಅವರು. ಇಲ್ಲ, ಆ ಥರ ಏನಿಲ್ಲ. ಆ, ಇದು ಸ್ಟೋರಿ ಬರ್ತಾ ಹೋಗುತ್ತೆ ಅದರಲ್ಲಿ.
Okay sir,
ಬೇರೆ ಲೆವೆಲ್ಗೆ ಕ್ರಾಂತಿ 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 ಬೇರೆ ಲೆವೆಲ್ಗೆ ಕರ್ಕೊಂಡು ಹೋಗ್ಬಿಟ್ಟಿದೆ.
ಸರ್, ನಿಮ್ಗೆ ಎಷ್ಟು ಇಷ್ಟ ಆಯ್ತು? kantara ಒನ್ಗಿಂತ ಚೆನ್ನಾಗಿದೆ.
ತುಂಬಾ ಖಂಡಿತ, ಅದು ಬೇರೆ ಇದು ಬೇರೆ. ಖಂಡಿತ super hit, mega hit definitely.
sir first half ಅಲ್ಲಿ ನಿಮ್ಗೆ ಏನಾದ್ರು ಬೋರ್ ಅನ್ನಿಸ್ತಾ ಅಥವಾ ಸೀಟ್ ಎಡ್ಜಲ್ ಕೂತ್?
ಇಲ್ವೇ ಇಲ್ಲ, ಕಣ್ಣೇ ತೆಗ್ದಿಲ್ಲ ಸ್ಕ್ರೀನಿಂದ. ಮೊಬೈಲ್ನು ನೋಡಿಲ್ಲ, ಕಣ್ಣು ತೆಗ್ದಿಲ್ಲ, ಆ ಕಡೆ ಈ ಕಡೆ ನೋಡಿಲ್ಲ.
ಓಕೆ, ನಿಮಗೆ rukminivasanth ಫಸ್ಟ್ ಹಾಫ್ ಅಲ್ಲಿ ಬಂದ್ರಾ ಹೆಂಗೆ? ಹೀರೋಯಿನ್ ಹೀರೋಯಿನ್ ಬಂದಿದ್ದಾರೆ.
ಬಂದಿದ್ದಾರೆ ಬಂದಿದ್ದಾರೆ, ಖಂಡಿತ ಬಂದಿದ್ದಾರೆ.
ಓಕೆ, ಸೆಕೆಂಡ್ ಹಾಫ್ ನೋಡಕ್ಕೆ ಎಷ್ಟು ಎಕ್ಸೈಟ್ಮೆಂಟ್?
ಕಾಯ್ತಾ ಇದ್ದೀವಿ.
Thank you.
Thank you.
Sir, ನಿಮಗೆ?